Garuda Express, an international courier service.
ತೆಂಗಿನ ಎಣ್ಣೆಯಿಂದ ಹಲ್ಲನ್ನ ಉಜ್ಜಿದ್ರೆ ಹಲ್ಲುಗಳು ಇನ್ನಷ್ಟು ಬೆಳ್ಳಗಾಗುತ್ತಂತೆ. ಹೌದು, ಅರೆ ತೆಂಗಿನ ಎಣ್ಣೆ ಕೂದಲಿಗೆ ಒಳ್ಳೆಯದಲ್ವೇ? ಅದು ಎಲ್ಲರಿಗೂ ತಿಳಿದ ವಿಷಯವೇ. ಕರಾವಳಿಯಲ್ಲಿ ತೆಂಗಿನ ಎಣ್ಣೆಯನ್ನ ಅಡಿಗೆಗೆ ಸಹ ಬಳಸ್ತಾರೆ. ತೆಂಗಿನ ಎಣ್ಣೆಯನ್ನ ಹಲ್ಲುಜ್ಜಲು ಸಹ ಬಳಸಬಹುದು. ಇನ್ನು ಅದೇನೇ ಇರಲಿ, ಸರಿಯಾದ ಸ್ವಚ್ಛತೆಯನ್ನ ಕಾಪಾಡಿಕೊಂಡಿಲ್ಲವೆಂದಾದಲ್ಲಿ ನಮ್ಮ ಹಲ್ಲುಗಳ ಆರೋಗ್ಯ ಹಾಳಾಗುತ್ತೆ. ದಂತ ಕುಳಿ, ದಂತ ಸವಕಳಿ ಮತ್ತು ಹಲ್ಲು ನೋವು ಇತ್ಯಾದಿ ಸಮಸ್ಯೆಗಳು ನಮ್ಮನ್ನ ಕಾಡುತ್ತವೆ. ಹಲ್ಲು ನೋವು ತಾನೇ ಎಂದು ಉದಾಸೀನ ಮಾಡಲು ಹೋಗ್ಬೇಡಿ, ಯಾಕಂದ್ರೆ ಅದು ಮೊದಲಿಗೆ ಮೋಸ ಬರುತ್ತೆ. ಇನ್ನು ಈ ನೋವು ಹೃದ್ರೋಗ, ಡೆಮ್ನಿಷಿಯಾ ಮತ್ತು ಉಸಿರಾಟದ ಸಮಸ್ಯೆಗಳ ಜೊತೆಗೆ ತಳುಕು ಹಾಕಿಕೊಂಡಿರುತ್ತೆ. ನಿಮ್ಮ ಸಾಮಾನ್ಯ ಟೂತ್ ಪೇಸ್ಟ್ ಈ ನಿಟ್ಟಿನಲ್ಲಿ ನಿಮಗೆ ಸಹಾಯ ಮಾಡೋದಿಲ್ಲ. ಅದರಲ್ಲಿಯೂ ನಮ್ಮಲ್ಲಿ ಬಹುತೇಕ ಜನ ಫ್ಲಾಸಿಂಗ್ ಸಹ ಮಾಡೋದಿಲ್ಲ. ಹೀಗಾಗಿ ನಮ್ಮ ಬಾಯಿಯ ಆರೋಗ್ಯ ಹಾಳಾಗೋದು ಸಹಜ. ಬನ್ನಿ, ಇದಕ್ಕೆ ಒಂದು ಪರಿಹಾರವನ್ನ ನಾನು ಹೇಳ್ತೀನಿ. ತೆಂಗಿನ ಎಣ್ಣೆಯ ಪರಿಹಾರವನ್ನ ನೀವು ಮಾಡೋದ್ರಿಂದ ನಿಮ್ಮ ಹಲ್ಲುಗಳನ್ನ ಆರೋಗ್ಯಕರವಾಗಿ ಇಟ್ಕೊಳ್ಬಹುದು. ಇದಕ್ಕಾಗಿ ನಿಮಗೆ ಮೂರು ಟೇಬಲ್ ಸ್ಪೂನ್ ತೆಂಗಿನ ಎಣ್ಣೆ, ಒಂದು ಹನಿ ಪುದೀನ ಎಣ್ಣೆ ಅಂದ್ರೆ ಪೆಪ್ಪರ್ಮೆಂಟ್ ಆಯಿಲ್ ಮತ್ತು ಎರಡು ಟೇಬಲ್ ಸ್ಪೂನ್ ಬೇಕಿಂಗ್ ಸೋಡಾ ಅಂದ್ರೆ ಅಡಿಗೆ ಸೋಡಾ ಬೇಕಾಗುತ್ತೆ. ಇನ್ನು ಈ ಎಲ್ಲಾ ಪದಾರ್ಥಗಳನ್ನ ತೆಗೆದುಕೊಂಡು ಚೆನ್ನಾಗಿ ಬೆರೆಸಿ ಇದರಿಂದ ಒಂದು ಪೇಸ್ಟ್ ಅನ್ನ ತಯಾರಿಸಿಕೊಳ್ಳಿ. ಇನ್ನ ಈ ಪೇಸ್ಟ್ ಅನ್ನ ನೀವು ಬ್ರಷ್ ಮಾಡುವಾಗ ಉಪಯೋಗಿಸಿ. ಇಲ್ಲ ಇನ್ನೊಂದು ವಿಧಾನವೆಂದರೆ ಈ ತೆಂಗಿನ ಎಣ್ಣೆಯಿಂದ ಹದಿನೈದು ನಿಮಿಷಗಳ ಕಾಲ ಆಯಿಲ್ ಪುಲ್ಲಿಂಗ್ ಮಾಡಿ. ಹಲವಾರು ಅಧ್ಯಯನಗಳು ತೆಂಗಿನ ಎಣ್ಣೆ ಟೂತ್ ಪೇಸ್ಟ್ಗೆ ಪರಿಣಾಮಕಾರಿಯಾದ ಬದಲಿ ಉತ್ಪನ್ನ ಎಂದು ಸಾಬೀತು ಮಾಡಿವೆ. ಹಾಗೂ ಅದರಲ್ಲಿ ಸ್ವಾಭಾವಿಕವಾದ ಆಂಟಿ ಬ್ಯಾಕ್ಟೀರಿಯಾ ಗುಣಗಳಿದ್ದು ಇದು ಅಪಾಯಕಾರಿ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲುತ್ತವೆ ಹಾಗೂ ಟ್ಯಾಕ್ಸಿನ್ಗಳನ್ನ ನಿವಾರಿಸುತ್ತವೆ. ತೆಂಗಿನ ಎಣ್ಣೆಯು ದಂತ ಸವಕಳಿಯನ್ನ ಇನ್ನಿತರ ಓರಲ್ ಕ್ಲೀನಿಂಗ್ಸ್ ಉತ್ಪನ್ನಗಳಿಗಿಂತ ಪರಿಣಾಮಕಾರಿಯಾಗಿ ತಡೆಯುತ್ತದೆ. ತೆಂಗಿನ ಎಣ್ಣೆಯು ಪ್ಲಾಕ್ ಉತ್ಪತ್ತಿಯಾಗುವುದನ್ನ ಕಡಿಮೆ ಮಾಡುತ್ತದೆ ಅಂತೆ. ತೆಂಗಿನ ಎಣ್ಣೆಯನ್ನ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಮಸಾಜ್ ಮಾಡಿ ಮತ್ತು ವ್ಯತ್ಯಾಸವನ್ನ ಗಮನಿಸಿ. ಮಸಾಜ್ಗಾಗಿ ಒಂಬತ್ತರಿಂದ ಹತ್ತು ನಿಮಿಷಗಳ ಸಮಯ ವೆಚ್ಚ ಮಾಡಬೇಕು. ಇನ್ನು ಟೂತ್ ಪೇಸ್ಟ್ ನಲ್ಲಿ ಟ್ರೈಕ್ಲೋಸನ್ ಎಂಬ ಆಂಟಿಬ್ಯಾಕ್ಟೀರಿಯಾ ಅಂಶ ಇರುತ್ತೆ. ಇದರಲ್ಲಿರುವ ರಾಸಾಯನಿಕವು ದೇಹದಲ್ಲಿರುವ ಬ್ಯಾಕ್ಟೀರಿಯಾಗಳ ಮೇಲೆ ನಿರೋಧಕತೆಯನ್ನು ಹೆಚ್ಚಿಸುತ್ತದೆ ಹಾಗೂ ದೇಹದಲ್ಲಿರುವ ಎಂಡೋಕ್ರೈನ್ಗಳ ಮೇಲೆ ಪರಿಣಾಮ ಬೀರುತ್ತದೆ. ಜೊತೆಗೆ ಟೂತ್ ಪೇಸ್ಟ್ ನಲ್ಲಿರುವ ಫ್ಲೋರೈಡ್ ಅಂಶವು ಸಹ ದೇಹಕ್ಕೆ ಒಳ್ಳೆಯದಲ್ಲ. ಹೀಗೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. ಮುಖ್ಯವಾಗಿ ನಮಗೆ ಹೊಟ್ಟೆಗೆ ಆಹಾರ ಹೋಗ್ಬೇಕಾದ್ರೆ ನಮ್ಮ ಹಲ್ಲುಗಳು ಅಥವಾ ಬಾಯಿ ಆರೋಗ್ಯಕರವಾಗಿರ್ಬೇಕು. ಆದ್ದರಿಂದ ನಾವು ನಮ್ಮ ಬಾಯಿಯನ್ನ, ನಮ್ಮ ಹಲ್ಲುಗಳನ್ನ ಆರೋಗ್ಯಕರವಾಗಿಟ್ಕೊಳ್ಬೇಕಾದ್ರೆ ಇಂಥ ಕೆಲವು ಉಪಾಯಗಳನ್ನ ತಿಳಿದ ಮೇಲೆ ಉಪಯೋಗಿಸಲೇಬೇಕಲ್ವೇ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.